BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಾಂಗ್ರೆಸ್ ಸರ್ಕಾರದಿಂದ S Tax ಅಂತ ಒಂದು ಜಾರಿ ಮಾಡಿದ್ದಾರೆ. ಆ S Tax ಅಂದ್ರೆ ಏನು ಅಂತಕ್ಕಂಥದ್ರ ಹಿಂದಿನ ಅರ್ಥ ನೀವೇ ಅರ್ಥ ಮಾಡ್ಕೋಬೇಕು. ಗುತ್ತಿಗೆ ತಗೊಳ್ಳೋದ ಗುತ್ತಿಗೆದಾರನಿಗೆ ಟ್ಯಾಕ್ಸು, ಅಧಿಕಾರಿಗಳ ವರ್ಗಾವಣೆ ಟ್ಯಾಕ್ಸು, ವಸತಿ ಪಡೆದುಕೊಳ್ತಕ್ಕಂಥದಕ್ಕೆ ಪಾಪ ಬೇರೆ ಪಕ್ಷದವ್ರಿಗೆ ವಸತಿ ಕೊಡ್ತಕ್ಕಂಥದ್ದಿರ್ಲಿ, ಬೇರೆ ಶಾಸಕರಿಗೆ, ತನ್ನ ಸ್ವಂತ ಪಕ್ಷದ ಸ್ವಕ್ಷೇತ್ರದ ಶಾಸಕರುಗಳಿಗೆ ಇವತ್ತು ವಸತಿಯನ್ನ ಅವರು ತಗೊಳಕ್ ಆಗ್ತಾ ಇಲ್ಲ ಅವ್ರ ಮಂತ್ರಿಗಳ ಕೈಲಿ. ಅಲ್ಲಿ ಮತ್ತೆ ಇನ್ನೊಬ್ಬ ಯಾರೋ ಮಧ್ಯವರ್ತಿ ಬರ್ತಾನೆ, ಅವನು ಮತ್ತೆ ದುಡ್ಡು ಕೊಡಬೇಕು, ಅವನು ಮತ್ತೆ ಲಂಚ ಕೊಡಬೇಕು. ಈ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನ ಆಡಳಿತದಲ್ಲಿ ನಾವು ನೋಡ್ತಾ ಇದ್ದೇವೆ. ಎಲ್ಲ ಕಡೆ ಇವತ್ತು ರಾಜ್ಯದ ಉದ್ದಗಲಕ್ಕೂ ಒಂದೇ ಚರ್ಚೆ. ಇಲ್ಲಪ್ಪ, ಕುಮಾರಣ್ಣ ಅವರಿದ್ದಾಗ ನಾಡು ಸಮೃದ್ಧವಾಗಿತ್ತು, ರೈತರು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು, ಎಲ್ಲ ವರ್ಗಕ್ಕೂ ಕೂಡ ಯಾವುದೇ ತಾರತಮ್ಯ ಮಾಡದಿರ ವಿಶ್ವಾಸದಿಂದ ಕಾಣ್ತಾ ಇದ್ರು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ರಪ್ಪ ಅಂತಕ್ಕಂಥದ್ನ ಈಗ ರಾಜ್ಯದಲ್ಲಿ ಎಲ್ಲೇ ಹೋದ್ರು ಚರ್ಚೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಡೈರಿ ಚುನಾವಣೆ ಈ ಬಾರಿ ಯಾವ ರೀತಿ ನಡೀತು ಅಂತಕ್ಕಂಥದ್ನ ನೀವು ನೋಡಿದಿರಿ. ಚನ್ನಪಟ್ಟಣ ತಾಲೂಕಿನ ಇತಿಹಾಸದಲ್ಲಿ ಡೈರಿ ಚುನಾವಣೆ ಬಹುಶಃ ಇತಿಹಾಸಕ್ಕೆ ಒಂದು ಕಪ್ಚುಕ್ಕೆ ಆದಂತ ಚುನಾವಣೆ ಇದು. ಇತಿಹಾಸ ಮರಿಲಿಕ್ಕಾಗದೇ ಇರತಕ್ಕಂಥ ಚುನಾವಣೆ. ಚುನಾವಣೆಗಳು ಯಾವ ರೀತಿ ನಡಿಬೇಕು ಪ್ರಜಾಪ್ರಭುತ್ವದಲ್ಲಿ? ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು. ಆದ್ರೆ ಯಾವ ರೀತಿ ಚುನಾವಣೆ ನಡೀತು ಈ ಬಾರಿ ಡೈರಿ ಚುನಾವಣೆ, ಅದರಲ್ಲೂ ಚನ್ನಪಟ್ಟಣದಲ್ಲಿ ಯಾವ ರೀತಿ ನಡೀತು? ಆದ್ರೆ ಜೈಮುತ್ತೂರವರು ಎಲ್ಲಿ ಗೆದ್ದು ಬಿಡ್ತಾರೆ ಅಂತಕ್ಕಂಥ ಒಳಗಡೆ ಅವ್ರಿಗೆ ಏನು ಗೊತ್ತಿತ್ತಲ್ಲ, ಜೈಮುತ್ತು ಯಾವ ರೀತಿ ಕಳೆದ 2 ಬಾರಿನೂ ನಿರ್ದೇಶಕರ ಕೆಲಸ ಮಾಡಿದ್ರು ಅಂತ, ಅದನ್ನ ನೋಡಿ ಸಹಿಸ್ಲಿಕ್ಕಾಗದಿರ ವಾಮ ಮಾರ್ಗವನ್ನ ಹಿಡಿದ್ರು. ಯಾವ ರೀತಿ ಸೊಸೈಟಿಗಳು ಜೈಮುತ್ತೂರವರ ಪರವಾಗಿರ್ತಕ್ಕಂಥ ಸೊಸೈಟಿಗಳನ್ನ ಗುರುಸ್ತಕ್ಕಂಥದ್ದು, ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು, ಅವರನ್ನ ಡಿಸ್ಕ್ವಾಲಿಫಿಕೇಶನ್ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಕೈ ಹಾಕಿದ್ರು. ಪಾಪ ಒಂದ್ ಕಡೆ ಚುನಾವಣೆ ಮಾಡೋದು, ಇನ್ನೊಂದ್ ಕಡೆ ಕೋರ್ಟ್ ಕಚೇರಿ ಅಲಿಯೋದು. ಕಳೆದ 2-2.5 ವರ್ಷದಿಂದ ನೀವು ನೋಡ್ಕೊ ಬರ್ತಾ ಇದ್ದೀರಿ ಯಾವ್ಯಾವ ರೀತಿ SIT ಇವತ್ತು ಸ್ವತಂತ್ರವಾದಂಥ ಸಂಸ್ಥೆ, ಅದು ಲೋಕಾಯುಕ್ತ ಸ್ವತಂತ್ರವಾದಂಥ ಸಂಸ್ಥೆ, ಅದಕ್ಕೆ ತನ್ನದಾದಂಥ ಘನತೆ ಇದೆ, ತನ್ನದಾದಂಥ ಗೌರವ ಇದೆ. ಆದ್ರೆ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಆ ಸಂಸ್ಥೆಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.